ಬಿ ಜೆ ಪಿಯವ್ರು ಮಾಡ್ತಕ್ಕಂಥ ಕಾರ್ಯಕ್ರಮ ಏನಿದೆ ಅವರು ಓಟಿಗಾಗಿ. ಈಗ ಧರ್ಮಸ್ಥಳ ಹೆಗ್ಡೆಯವ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ನಾವು ಹುಟ್ಟಿನಿಂದ ಇಲ್ಲಿವರೆಗೆ ನಾವು ಧರ್ಮಸ್ಥಳಕ್ಕೆ ಹೋಗಿ ಬರ್ತಾ ಇದ್ದೇನೆ. ಈಗ ನಾನು ಹೇಳ್ತಕ್ಕಂಥದ್ದು ತನಿಖೆಗೆ ಒಂದು ವರ್ಗದವ್ರು ತನಿಖೆ ಕೊಟ್ಟಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ನ್ಯಾಯಾಲಯಕ್ಕೆ ಹೋಗಲಿ, ತನಿಖೆ ವರದಿ ಕೊಡಲಿ, ನ್ಯಾಯಾಲಯದಲ್ಲಿ ತೀರ್ಪು ಬರೋವರೆಗೆ ನಾವ್ಯಾಕಾದ್ರೂ ಸುದ್ದಿ ಮಾತಾಡಬೇಕು? ನ್ಯಾಯಾಲಯದ ತೀರ್ಪು ಹೊರಗೆ ಬರಲಿ, ನ್ಯಾಯಾಲಯದಲ್ಲಿ ತೀರ್ಪು ನಂತರ ಯಾರು ಆರೋಪಿ ಯಾರು ದೋಷ ಇರುತ್ತೆ ಆಗ ಅವ್ರನ್ನ ತಿರಸ್ಕಾರ ಮಾಡೋಣ. ಎಲ್ಲಿ ನ್ಯಾಯಾಲಯದ ಮೂಲಕ ನಮಗೆ ಫಲಿತಾಂಶ ಹೊರಗೆ ಬರೋದಿಲ್ವೋ ಅಲ್ಲಿವರೆಗೆ ನಾವು ಯಾರನ್ನೂ ಕೂಡ ಕಡೆಗಣಿಸೋದಕ್ಕೆ ನಾನು ಸಿದ್ಧ ಇಲ್ಲ. ಈ ಇದು ಈಗ ಮಾತ್ರ ಅಲ್ಲ, ಸೊ ಈಗ ಮಾತ್ರ ಅಲ್ಲ, ನಾನು ರಾಮ ಜನ್ಮಭೂಮಿ ವಿಚಾರದಲ್ಲೂ ಕೂಡ ನಾನು ಮೂವತ್ತು ಮೂವತ್ತೈದು ನಲವತ್ತು ವರ್ಷದ ಹಿಂದೆನೇ ನಾನು ಚಲಗಾರದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ರಸ್ತೆ ಮೇಲೆ ಹೋರಾಟ ಮಾಡಬೇಕಾದ ಅಗತ್ಯ ಇಲ್ಲ, ನ್ಯಾಯಾಲಯದಲ್ಲಿ ಒಪ್ಕೊಳ್ಳೋಣ, ನ್ಯಾಯಾಲಯ ಏನು ತೀರ್ಪು ಕೊಡುತ್ತೋ ಅದನ್ನು. ಈಗ ಅಂತಿಮವಾಗಿ ನ್ಯಾಯಾಲಯದಲ್ಲಿ ತೀರ್ಪನ್ನೇ ಒಪ್ಕೊಂಡಿರೋದು ನಾವೆಲ್ಲ. ರಸ್ತೆ ಮೇಲೆ ಹೋರಾಟ ಮಾಡಿದ್ದು ಯಾಕೆಂದ್ರೆ ಚುನಾವಣೆಗಾಗಿ. ಈಗ ಅವ್ರು ಮಾಡ್ತಿರೋದು ಚುನಾವಣೆ, ನಾಳೆ ಓಟಿಗಾಗಿ ಮಾಡ್ತಿರೋದು, ಅದೇನು ನ್ಯಾಯಕ್ಕಾಗಲ್ಲ. ಬಿ ಜೆ ಪಿಯವರ ಪ್ರತಿಯೊಂದು ಉದ್ದೇಶವೂ ಕೂಡ ನಾಳೆ ಚುನಾವಣೆಯನ್ನು ಗೆಲ್ಲೋದಕ್ಕೆ, ಜನ ಜನರನ್ನು ಮಂಗನ ಮಾಡೋದಕ್ಕೆ ಮಾಡ್ತಕ್ಕಂಥದ್ದು, ನ್ಯಾಯಕ್ಕಾಗಲ್ಲ. ನ್ಯಾಯಕ್ಕಾಗಾದ್ರೆ ಕೋರ್ಟ್ ಇದೆಯಲ್ಲ, ಯಾಕೆ ತಲೆ ಬಿಸಿ ಮಾಡ್ಕೋಬೇಕು? ಈ ಜ್ಞಾನ ಅಕ್ಸಾಡಿಲಿ ಒಂದು ಕೊಲೆ ಆಯಿತು, ಜ್ಞಾನೇಂದ್ರ ಅವಧಿಯಲ್ಲಿ ಅವ್ರ ಹೋಮ್ ಮಿನಿಸ್ಟರ್ ಅವ್ರ ಮನೆಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಅವ್ರ ಸಂಬಂಧಿಕರೇ ಅಸಹಜ ಸಾವು ಅಂತ ಕೈ ಬಿಟ್ಬಿಟ್ರು. ಅದು ಕೋರ್ಟ್ ತೀರ್ಪು ಬರೋವರೆಗೆ ಪೊಲೀಸ್ನವರು ತನಿಖೆ ಮಾಡಲಿ. ಅದನ್ನು ಹೆಗ್ಡೆಯವರು ಅತ್ಯಂತ ಗೌರವಯುತವಾಗಿ ನಡ್ಕೊಂಡಿದ್ದಾರೆ. ನನಗೆ ನಾನು ಎಪ್ಪತ್ತನೇ ಇಸ್ವಿನಲ್ಲಿ ಅಲ್ಲಿದ್ದ, ನಾನು ಕಾರ್ಕಳದಲ್ಲಿ ಓದ್ದವನು, ಅಲ್ಲಿಂದ ಇಲ್ಲಿವರೆಗೂ ನನಗೆ ಸಂಪರ್ಕ ಇದೆ. ನನಗೆ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ, ದೇವ್ರ ಬಗ್ಗೆ ನಂಬಿಕೆ ಇದೆ, ನನಗೆ ನಂಬಿಕೆ ಇದೆ. ಭಾವನೆ ಮತ್ತು ನಂಬಿಕೆಗೆ ವಿರುದ್ಧವಾಗಿ ಹೋರಾಟ ಅಂತ ಮಾಡ್ತಕ್ಕಂಥ ಶಕ್ತಿ ನಮಗಿಲ್ಲ. ಕೆದಕಿ ಓಟ್ ತಗೋಬೇಕು ಅನ್ನೋ ಭಾವನೆಯೂ ನನಗಿಲ್ಲ. ಉದ್ದೇಶದಿಂದ ಪ್ರತಿಭಟನೆಗಳನ್ನು ಮಾಡಬಾರ್ದು ಅನ್ನೋದು ನಂದು ರಾಜಕೀಯ ಕಾರಣಕ್ಕಾಗಿ. ನಾಳೆ ಇವ್ರ ಪರ ಹೊರಟುಬಿಟ್ರೆ ನಮಗೆ ಲಾಭ ಆಗತ್ತೆ, ಚುನಾವಣೆಯಲ್ಲಿ ನಮ್ಗೆ ಲಾಭ ಆಗತ್ತೆ ಅನ್ನೋ ಕಾರಣಕ್ಕಾಗಿ ಹೋರಾಟಕ್ಕಿಳಿಯೋ ಅಗತ್ಯ ನಮಗಿಲ್ಲ, ಮತ್ತು ಆ ಉದ್ದೇಶನೂ ಇಲ್ಲ ನನಗೆ.